ಮೈಸೂರು ನಗರ ಕಾಂಗ್ರೆಸ್ ಸಮಿತಿ, ಮೈಸೂರು ಗ್ರಾಮಾಂತರ ಕಾಂಗ್ರೆಸ್ ಸಮಿತಿ ಹಾಗೂ ಇದರ ಜೊತೆಗೆ ಚಾಮರಾಜನಗರ ಅನೇಕ ಮುಖಂಡರು ಕೂಡ ಬಂದಿದ್ದಾರೆ. ಇವತ್ತಿನ ಸಭೆಯ ಅಧ್ಯಕ್ಷತೆ ವಹಿಸಿರುವಂತಹ ನಗರ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದಂತಹ ಆರ್ ಮೂರ್ತಿ ಅವರೇ, ಶಾಸಕ ಸನ್ಮಿತ್ರರಾದಂತಹ ಹರೀಶ್ ಗೌಡ್ರೆ, ಡಾಕ್ಟರ್ ತಿಮ್ಮಯ್ಯ ಅವರೇ, ಮಾಜಿ ಶಾಸಕರುಗಳಾದಂತಹ ಸೋಮಶೇಖರ್ ಅವರೇ, ನಂಜುಂಡಸ್ವಾಮಿ ಅವರೇ, ನಾಯಕರಾದಂಥ ಶಿವಣ್ಣ ಅವರೇ, ಗ್ರಾಮಾಂತರ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದಂಥ ಡಾಕ್ಟರ್ ವಿಜಯಕುಮಾರ್ ಅವರೇ, ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ನಮ್ಮ ಪಕ್ಷದ ಅಭ್ಯರ್ಥಿಗಳಾಗಿದ್ದಂತಹ ಎಂ ಲಕ್ಷ್ಮಣ್ರವರೇ, ಜಿಲ್ಲಾ ಪಂಚಾಯತಿನ ಎಲ್ಲ ಮಾಜಿ ಅಧ್ಯಕ್ಷರುಗಳೇ, ಇದು ಸದಸ್ಯರುಗಳೇ, ಅಧ್ಯಕ್ಷರುಗಳೇ, ನಗರಸಭೆಯ ನಗರ ಪಾಲಿಕೆಯ ಮಾಜಿ ಸದಸ್ಯರುಗಳೇ, ಎಲ್ಲ ಬ್ಲಾಕ್ ಅಧ್ಯಕ್ಷರುಗಳೇ, ಪ್ರದೇಶ ಕಾಂಗ್ರೆಸ್ ಸಮಿತಿಯ ಸದಸ್ಯರುಗಳೇ, ಪದಾಧಿಕಾರಿಗಳೇ, ಮುಂಚೂಣಿ ಘಟಕದ ಅಧ್ಯಕ್ಷರುಗಳೇ, ಪದಾಧಿಕಾರಿಗಳೇ, ಮಾಜಿ ನಗರ ವಿಧಾನ ಪರಿಷತ್ ಸದಸ್ಯರು ಹಿರಿಯರಾದಂಥ ಮರಿತಿಪ್ಪೇಗೌಡ್ರೆ, ನೆರೆದಂಥ ಎಲ್ಲ ಕಾಂಗ್ರೆಸ್ ಬಂಧುಗಳೇ, ಮಾಧ್ಯಮದ ಸ್ನೇಹಿತರೆ, ತಮ್ಮೆಲ್ಲರಿಗೂ ಇವತ್ತಿನ ಸಭೆಯ ಉದ್ದೇಶ, ಎಲ್ಲರೂ ಮಾತಾಡ್ತಂಥವರು ಆ ವಿಚಾರ ನಿಮ್ಮ ಮುಂದೆ ಇಟ್ಟಿದ್ದಾರೆ. ನಾವು ಕೆಲವೊಂದು ಪ್ರಶ್ನೆಗಳು ನಮ್ಮಷ್ಟಕ್ಕೆ ನಾವು ಹಾಕೋಬೇಕು. ಕಾಂಗ್ರೆಸ್ ಪಕ್ಷ 100 ವರ್ಷದ ಶತಮಾನೋತ್ಸವ ಮಾಡುವಂಥದ್ದು ಅನೇಕರು ಪ್ರಶ್ನೆ ಮಾಡ್ತಾರೆ, ಅದರಲ್ಲೂ ವಿಶೇಷವಾಗಿ ಯುವಕರು. ಸರ್, 70 ವರ್ಷ 100 ವರ್ಷದ ಹಿಂದಿನ ಇತಿಹಾಸ ನೀವು ಇವತ್ತು ಮಾತಾಡಿದಾಗ ಅದು ಏನು ಪ್ರಸ್ತುತ? ಗಾಂಧೀಜಿಯವರ ವಿಚಾರ, ಡಾಕ್ಟರ್ ಅಂಬೇಡ್ಕರ್ ಅವರ ವಿಚಾರ, ಆ ಇತಿಹಾಸ ನಾವು ಪದೇ ಪದೇ ಮಾತಾಡ್ತಾನೆ ಇದ್ದೀವಿ. ಆದ್ರೆ ಇವತ್ತು ನಮ್ಮ ಮುಂದೆ ಇರುವಂತಹ ಸವಾಲುಗಳಿಗೆ ಕಾಂಗ್ರೆಸ್ ಪಕ್ಷ ಯಾವ ರೀತಿಯ ಕಾರ್ಯಕ್ರಮಗಳನ್ನು ಹಾಕಿದೆ ಅನ್ನೋ ಪ್ರಶ್ನೆ ನಮಗೆ ಅನೇಕರು ಮಾತಾಡ್ತಾರೆ. ನಾವು ಸಮಾವೇಶ ಮಾಡುವಂತ ಉದ್ದೇಶ ಒಂದು, ಡಾಕ್ಟರ್ BR Ambedkar ಅವರ ಕೊಡುಗೆ ಏನು ಸಂವಿಧಾನ ನಮ್ಗೆ ಕೊಟ್ಟಿದೆ, ಅಥವಾ ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಅವರ ನೆನಪು ಮತ್ತು ಆ ಆದರ್ಶಗಳು ಇವತ್ತು ಮಾತಾಡುವಂಥದ್ದು, ಅದಕ್ಕೆ ಕಾರಣಗಳೇನು? ಅಥವಾ ಇವತ್ತು ನಾವು ಸಮಾವೇಶ ಮಾಡ್ತಾ ಇರುವಂಥದ್ದು ರಾಜಕೀಯವಾಗಿ ಏನು ಡಿಸೆಂಬರ್ 17ನೇ ತಾರೀಕು ರಾಜ್ಯಸಭೆಯಲ್ಲಿ ಕೇಂದ್ರ ಸರ್ಕಾರದ ಗೃಹ ಮಂತ್ರಿಗಳಾದಂತಹ ಅಮಿತ್ ಶಾ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತಂತೆ ಮಾತಾಡಿದಂತಹ ಆ ಮಾತುಗಳು ಇದು ಕೇವಲ ದಲಿತ ಸಮುದಾಯಕ್ಕೆ ಮಾಡುವಂತಹ ಅಪಮಾನ ಅಲ್ಲ, ಪ್ರತಿಯೊಬ್ಬ ಭಾರತೀಯನಿಗೂ ಮಾಡಿದಂತಹ ಅಪಮಾನ. ಇದು ನಾವು ಅರ್ಥ ಮಾಡ್ಕೋಬೇಕು. ಇದಕ್ಕೆ ಪ್ರತಿಯಾಗಿ ನಾವು ಸಮಾವೇಶ ಮಾಡ್ತಾ ಇದ್ದೀವಿ ಅನ್ನೋದು ಯಾರಾದ್ರೂ ಭಾವಿಸ್ಕೊಂಡಿದ್ರೆ ಅದು ತಪ್ಪು. ಇವತ್ತು ನಾವು ಕಾಂಗ್ರೆಸ್ ಪಕ್ಷದ ಏಳಿಗೆ ಸಂಘಟನೆ ಸ್ವಾತಂತ್ರ್ಯ ಪೂರ್ವದಿಂದ ಏನ್ ನಡೀತಾ ಬಂದಿದೆ, ಕಾಂಗ್ರೆಸ್ ಯಾವಾಗಲೂ ಒಂದು ಮೂವ್ಮೆಂಟ್ ಇದ್ದಂಗೆ. ಈ ಸಿದ್ಧಾಂತಗಳು ಯಾರು ಒಪ್ಕೊಂಡಿದ್ದಾರೆ ಅವರು ಮತ್ತೊಂದು ಸಿದ್ಧಾಂತನ ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ. ಕೆಲವರಿದ್ದಾರೆ ಅಧಿಕಾರದ ದಾಹದಿಂದ ಇಲ್ಲಿ ಸಿಕ್ಕಿಲ್ಲ ಅಂದ್ರೆ ಇನ್ನೊಂದ್ ಕಡೆ ಹೋಗ್ಬೇಕು, ಇನ್ನೊಂದ್ ಕಡೆ ಸಿಕ್ಕಿಲ್ಲ ಅಂದ್ರೆ ಇನ್ನೊಂದ್ ಕಡೆ ಹೋಗ್ಬೇಕು ಅಂತ. ಅಂತವ್ರು ಯಾರು ನಮ್ಮಲ್ಲಿಲ್ಲ. ಕಾಂಗ್ರೆಸ್ಸಿನ ಸಿದ್ಧಾಂತ ನಾವೇನು ಒಪ್ಕೊಂಡಿದ್ದೀವಿ ಅದು ನಾವು ಮೈಗೂಡಿಸ್ಕೊಂಡಿರೋದ್ರಿಂದ ಈಗ ನಾವು ನೋಡಿದ ತಕ್ಷಣ ಇವರು ಕಾಂಗ್ರೆಸ್ ಸದಸ್ಯರು ಅನ್ನೋದನ್ನ ಜನರಿಗೆ ಅರ್ಥ ಆಗುವಂತ ರೀತಿಯಲ್ಲಿ ನಾವು ನಡ್ಕೋತಾ ಇದ್ದೀವಿ. ಬಹುಶಃ ಸಮಾಜದಲ್ಲಿರುವಂತಹ ಅನೇಕ ವ್ಯತ್ಯಾಸಗಳು ನಾವು ಮಾತಾಡಿದ್ರೆ ಮಾತ್ರ ನಾವು ಅದರ ಮೇಲೆ ಆಲೋಚನೆ ಮಾಡುವಂಥದ್ದು. ಇವತ್ತು ಮೊನ್ನೆ ಬೆಂಗಳೂರಲ್ಲಿ ನಡೆದಂತಹ ಸಭೆಯಲ್ಲಿ AICC ಪ್ರಧಾನ ಕಾರ್ಯದರ್ಶಿಗಳು ಮತ್ತು ನಮ್ಮ ರಾಜ್ಯ ಉಸ್ತುವಾರಿಗಳಾದಂತಹ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಸಾಕಷ್ಟು ವಿಚಾರಗಳು ವಿಶ್ಲೇಷಣೆ ಮಾಡಿ ಮಾತಾಡಿದ್ರು. ಇವತ್ತು ರಾಷ್ಟ್ರದಲ್ಲಿ ನಮ್ಮ ಜನಸಂಖ್ಯೆ ಕೇವಲ 1% ಜನಸಂಖ್ಯೆ 53% ಆರ್ಥಿಕ ಸವಲತ್ತುಗಳನ್ನ ಹೊಂದಿದ್ದಾರೆ. ಕೇವಲ 1%. ಕೆಳಗಿನ 50% ಜನಸಂಖ್ಯೆ ಏನಿದೆ, ರಾಷ್ಟ್ರದ 1% ಮಾತ್ರ ಸವಲತ್ತನ್ನ ಅವರು ಅನುಭವಿಸ್ತಾ ಇದ್ದಾರೆ. ಈ ತಾರತಮ್ಯವನ್ನು ಸರಿಪಡಿಸುವಂಥದ್ದೇ ಕಾಂಗ್ರೆಸ್ಸಿನ ಉದ್ದೇಶ ಇದೆ.
ಇವತ್ತು ನಾವೆಲ್ಲರೂ ನೋಡ್ತಾ ಇದ್ದೀವಿ, ವಿನಾಕಾರಣ ಜಾತಿ ವ್ಯವಸ್ಥೆ, ಧಾರ್ಮಿಕ ಆಲೋಚನೆ ಅಥವಾ ಜನರ ಮುಂದೆ ಬೇರೆ ಬೇರೆ ರೀತಿಯ ವಾತಾವರಣ ಸೃಷ್ಟಿ ಮಾಡಿ ಅವರ ಲೋಪಗಳನ್ನೆಲ್ಲ ಮುಚ್ಚಾಕುವಂತಹ ಪ್ರಯತ್ನದಲ್ಲಿ ಇವತ್ತು ಬಿಜೆಪಿ ಏನ್ ಕೆಲಸ ಮಾಡ್ತಾ ಇದೆ, ನಾವು ಅದನ್ನ ಅರ್ಥ ಮಾಡಿಕೊಂಡು ಪ್ರೋಗ್ರೆಸಿವ್ ಥಿಂಕಿಂಗ್, ಇನ್ಕ್ಲೂಸಿವ್ ಗ್ರೋತ್ ಇದನ್ನ ಮುಂದಿಟ್ಕೊಂಡು ನಾವು ಕೆಲಸ ಮಾಡಬೇಕಾಗುತ್ತೆ. ಇವತ್ತು ವಿನಾಕಾರಣ ಆರೋಪಗಳು, ಭ್ರಷ್ಟಾಚಾರದ ಆರೋಪ ಇರ್ಬೋದು, ಮತ್ತೊಂದಿರ್ಬೋದು, ಆಡಳಿತದಲ್ಲಿ ಏನು ನಾನಾ ರೀತಿಯ ವಿಚಾರಗಳನ್ನ ಜನರ ಮುಂದೆ ಅವರ ರಾಜಕೀಯ ಒಂದು ಬೇಳೆ ಬೇಯಿಸ್ಕೊಳ್ಳುವಂಥದ್ದಕ್ಕೆ ನಮ್ಮ ಮೇಲೆ ಒಂದು ಅಸ್ತ್ರವಾಗಿ ಪ್ರಯೋಗ ಮಾಡಿ, ಅದು ವಕ್ಫ್ ವಿಚಾರ ಆಗಿರ್ಬೋದು, ಭೋವಿ ನಿಗಮದ ಇರ್ಬೋದು, ವಾಲ್ಮೀಕಿ ನಿಗಮದ ಇರ್ಬೋದು, ಅಥವಾ ಮೂಡ ವಿಚಾರದಲ್ಲಾಗಿರ್ಬೋದು. ಇಷ್ಟು ಸಂಶೋಧನೆ ಮೂರು ಮೂರು ಸಂಸ್ಥೆಗಳು ವಿಚಾರಣೆ ಮಾಡುವಂಥದ್ದಾದ್ರೂ ಕೂಡ ಇವತ್ತವರೆಗೂ ಸತ್ಯ ಏನು, ಯಾರ ಯಾರ ಮೇಲೆ ಆರೋಪ ಹಾಕಿದ್ರು ಅದು ನಿಜಾನೋ ಸುಳ್ಳು ಅನ್ನೋದನ್ನ ಜನರ ಮುಂದೆ ತಿಳಿಸುವಂಥದಕ್ಕೆ ನಮ್ಮ ಕೈನಲ್ಲಿ ಆಗ್ತಾ ಇಲ್ಲ.